ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವವು ಸಮಾಜದ ಪ್ರತಿಯೊಬ್ಬರಿಗೂ ತಲುಪಬೇಕೆಂಬ ದೃಷ್ಟಿಯಲ್ಲಿ ಬಿಲ್ಲವ ಪರಿಷತ್ ಉಡುಪಿ ಜಿಲ್ಲೆ ಇದರ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಅರವತ್ತೈದನೇ ಜನ್ಮದಿನದ ಅಂಗವಾಗಿ ನಾರಾಯಣ ಗುರು ಸಂದೇಶ ಜಾಥವನ್ನ ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮಾವರ ತಾಲೂಕಿನ ಬಾರ್ಕೂರಿನಿಂದ ಆರಂಭಗೊಂಡ ಗುರು ಸಂದೇಶ ಜಾಥಾ ಕಟಪಾಡಿ ವಿಶ್ವನಾಥ ಕ್ಷೇತ್ರದಲ್ಲಿ ಸಮಾರೋಪಗೊಂಡಿತು. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಬಿಲ್ಲವ ಪರಿಷತ್ ಉಡುಪಿ ಜಿಲ್ಲೆ ಇವರ ಆಶ್ರಯದಲ್ಲಿ ಶ್ರೀ ವಿಶ್ವನಾಥ ಕ್ಷೇತ್ರ ಕಟಪಾಡಿ ಯುವವಾಹಿನಿ ಮತ್ತು ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು ಗರೋಡಿ ಮಂದಿರಗಳ ಸಹಕಾರದೊಂದಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಅರವತ್ತೈದನೇ ಜನ್ಮದಿನದ ಅಂಗವಾಗಿ ನಾರಾಯಣ ಗುರುಗಳ ಸಂದೇಶ ಜಾಥಾ ಹಮ್ಮಿಕೊಳ್ಳಲಾಯಿತು. ಮುಜರಾಯಿ ಹಾಗೂ ಮೀನುಗಾರಿಕೆ ಮತ್ತು ಬಂದರು ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಜಾಥಾದ ಉದ್ಘಾಟನೆಯನ್ನು ಮಾಡಿದರು. ಸಂದೇಶ ಜಾಥವು ಬಾರಕೂರು ಬಿಲ್ಲವ ಸೇವಾ ಸಂಘದಿಂದ ಆರಂಭಗೊಂಡು ರಾಷ್ಟ್ರೀಯ ಹೆದ್ದಾರಿಯಾಗಿ ಕಟಪಾಡಿ ವಿಶ್ವನಾಥ ಕ್ಷೇತ್ರದವರೆಗೆ ಸಾಗಿ ಬಂತು. ಜಾಥಾದ ಉದ್ದಕ್ಕೂ ನಾರಾಯಣ ಗುರುಗಳ ಸಂದೇಶ ಪ್ರಚಾರ ಮಾಡಲಾಯಿತು. ಚೆಂಡೆ ಭಜನೆಯೊಂದಿಗೆ ನಾರಾಯಣ ಗುರುಗಳ ಫೋಟೋಗೆ ಹೂವಿನ ಅಲಂಕಾರ ಮಾಡಲಾಗಿ ಜಾಥಾದ ಉದ್ದಕ್ಕೂ ತರಲಾಯಿತು.
ನಾರಾಯಣ ಗುರುಗಳ ನೂರ ಅರವತ್ತೈದನೇ ವರ್ಷದ ಜನ್ಮದಿನದ ಅಂಗವಾಗಿ ಬೃಹತ್ ಸಂದೇಶ ಜಾಥಾ ಬಾರ್ಕೂರು ಬಿಲ್ಲವ ಸೇವಾ ಸಂಘದ ಹೊರಟು ಶ್ರೀ ವಿಶ್ವನಾಥ ಕ್ಷೇತ್ರ ಕಟಪಾಡಿ ಇಲ್ಲಿವರೆಗೆ ಬಂದು ಬಹಳ ಯಶಸ್ವಿಯಾಗಿ ಮೂಡಿಬಂದಿದೆ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಿದ್ದೇನೆ. ಸಮಾಜದ ಅದೇ ರೀತಿ ಬೇರೆ ಬೇರೆ ಸಮಾಜದ ಗಣ್ಯರೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ವಿಶೇಷವಾಗಿ ನಾರಾಯಣ ಗುರುಗಳ ಏನು ಸಂದೇಶ ಇದೆ, ಒಂದೇ ಜಾತಿ ಒಂದೇ ಮತ ಒಬ್ಬನೇ ದೇವರು ಅನ್ನುವಂಥ ಏನು ಸಂದೇಶ ಇದೆ, ಅದಕ್ಕೆ ಪೂರಕವಾಗಿ ಈ ಸಂದೇಶದಲ್ಲಿ ಎಲ್ಲ ಸಮಾಜದ ಕೂಡ ಬಂಧುಗಳು ಈ ಒಂದು ಸಂದೇಶದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಿದ್ದೇನೆ.
ವಿಶ್ವನಾಥ ಕ್ಷೇತ್ರ ಕಟಪಾಡಿಯಲ್ಲಿ ಸಂದೇಶ ಜಾಥಾದ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಡುಪಿ ಜಿಲ್ಲೆ ಬಿಲ್ಲವ ಪರಿಷತ್ ಅಧ್ಯಕ್ಷರಾದ ನವೀನ್ ಅಮೀನ್ ಶಂಕರಪುರ ವಹಿಸಿಕೊಂಡಿದ್ದರು. ಸಂದೇಶ ಜಾಥಾ ಸಮಾರಂಭದಲ್ಲಿ ದಿಕ್ಸೂಚಿ ಭಾಷಣವನ್ನು ಮಾಡಿದ ಜಿಲ್ಲಾ ಸಂಚಾಲಕ ಕೃಷ್ಣಪ್ಪ ಪೂಜಾರಿ ಕಲ್ಲಡ್ಕ ಮಾತನಾಡಿ, ಬಿಲ್ಲವ ಸಮಾಜದ ಯುವಕರು ದಾರಿ ತಪ್ಪಿದ್ದು ಅವರನ್ನು ಸರಿದಾರಿಗೆ ತರುವ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ನಾರಾಯಣ ಗುರುಗಳ ತತ್ವ ಆದರ್ಶವನ್ನು ನಮ್ಮ ಯುವಕರು ಮೈಗೂಡಿಸಿಕೊಳ್ಳಬೇಕಾಗಿದೆ ಎಂದರು.
ನಿಖಿಲೆ ಬಂದ ಹತ್ತು ಜನ ಇನಿ ಜೈಲು ಹತ್ರ ದಾದಾ ಒಂಜಿ ಗಂಡಾಂತರ ಆತಂದಿದ್ದ ನಮ್ಮ ರೈತರಂಚಿನ ಧೈರ್ಯ ಅವು ಒಪ್ಪಂಡಿತರ ಉಪಯೋಗ ಮಲ್ದ ನಂಗೋಸ್ಕರ ಉಪಯೋಗ ಮಲ್ದನ ಎನ್ನ ಇಲ್ಲ ಎಡ್ಡವಳು, ಎನ್ನ ಊರೆಡ್ಡವಳು, ಎನ್ನ ಅಪ್ಪಮ್ಮೆ, ಎನ್ನ ಮೆತ್ತಿಪರಿ, ಎನ್ನ ಅಕ್ಲೆ ಎಡ್ಡವರು, ಎನ್ನ ಕೈತಲ್ಲ ಇಲ್ಲಿ ಎಡ್ಡವರು, ಎನ್ನ ಗ್ರಾಮ ಎಡ್ಡವರು, ಎನ್ನ ರಾಜ್ಯ ಎಡ್ಡವರು ಅಂತ ನಮ್ಮ ತೀರ್ಮಾನ ಮಾಡ್ತಾರ. ಆ ಧೈರ್ಯ ಅದಕ್ಕೋಸ್ಕರ ನಮ್ಮ ಪ್ರಯೋಗ ಮಾಡ್ತಿದ್ದ ವೈಕಾಪು ಒಂದೊಂದು ಧೈರ್ಯ ಪುರ ವೈಕಾಪು ಒಂದೊಂದು ಒಂಜಾರು ಜನ ಗಲಾಟೆ, ಒಂಜಾರು ಜನ ಪೊಂಜೋಕ್ಲ ಬಿರೋಡೆ, ಒಂಜಾರು ಜನ ಗಂಗಸರ ಬಿರೋಡೆ, ಒಂಜಾರು ಜನ ಕೋರ್ರ ಕಟ್ಟದ ಬಿರೋಡೆ, ಒಂಜಾರು ಜನ ಇಸ್ಪಿಟ್ ಜುಗಾರಿದ ಬಿರೋಡೆ, ಒಂಜಾರು ಜನ ಒಂದು ಲೋಕಡು ಜವಣರಿಗೆ ಧಾಯನ್ನು ಎಚ್ಚರಿಕೆ ಪಟ್ಟು ಬರ್ತಾನ. ನನ ದುಂಬುದ ದಿನ ಇನ್ನು ನಮ್ಮ ದಿನ, ನಮ್ಮ ದಿನ.